Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಅಪರೂಪವೆನಿಸುವ ಇಂದ್ರಾಕ್ಷಿ ದೇವಾಲಯದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ಸಲ್ಲಿಸ್ತಾ ಇದ್ದೇನೆ. ಬೆಂಗಳೂರಿನಿಂದ ಕನಕಪುರ ರಸ್ತೆಯಲ್ಲಿ ಸಾಗುವಾಗ ದೊಡ್ಡ ಕಲ್ಲಸಂದ್ರದ ಬಳಿ ಅಪರೂಪದಲ್ಲಿ ಅಪರೂಪವೆನಿಸುವ ಇಂದ್ರಾಕ್ಷಿ ದುರ್ಗಾ ಸನ್ನಿಧಿ ದೇವಾಲಯವಿದೆ. ಸಾಮಾನ್ಯವಾಗಿ ನಾವು ಇಂದ್ರಾಕ್ಷಿ ಹೆಸರಿನಲ್ಲಿರುವಂತಹ ದೇವಾಲಯವನ್ನು ಕಾಣೋದೇ ಅತೀ ವಿರಳ. ಸಪ್ತಶತಿ ಪಾರಾಯಣದಲ್ಲಿ ರಕ್ತ ಬೀಜಾಸುರ ಶುಂಭ ನಿಶುಂಭರ ಸಂಹಾರದ ಸಮಯದಲ್ಲಿ ಅಂಬಿಕೆಯ ಸಹಾಯಕ್ಕೆ ಅವತರಿಸುವಂತಹ ಮಾತೃಕೆಯರಲ್ಲಿ ದುರ್ಗಾದೇವಿಯ ಮತ್ತೊಂದು ರೂಪವೇ ಇಂದ್ರಾಕ್ಷಿ ದೇವಿ. ಇಂದ್ರಾಕ್ಷಿ ದೇವಿಯನ್ನು ಭಯ ನಿವಾರಣೆ, ತಾಪತ್ರಯ ಪರಿಹಾರ, ರೋಗ ರುಜಿನಗಳಿಂದ ಮುಕ್ತಿ ದೊರೆಯೋದಕ್ಕೆ ಈ ತಾಯಿಯನ್ನು ಮೊರೆ ಹೋಗೋದು ಅನಾದಿ ಕಾಲದಿಂದಲೂ ನಡೆದು ಬಂದಂತಹ ಪರಂಪರೆ, ನಂಬಿಕೆ. ಈ ಬಗ್ಗೆ ಇಂದ್ರಾಕ್ಷಿ ಸ್ತೋತ್ರದಲ್ಲಿ ಈ ತಾಯಿಯನ್ನು ಈ ರೀತಿ ವರ್ಣನೆ ಮಾಡಿದ್ದಾರೆ. ಇಂದ್ರಾಕ್ಷಿಂ ದ್ವಿಭುಜಂ ದೇವಿಂ ಪೀತವಸ್ತ್ರದ್ವಯಾನಿತಾಂ ವಾಮಹಸ್ತೆ ವಜ್ರಧರಾಂ ದಕ್ಷಿಣೇನ ವರಪ್ರದಾಂ ಎನ್ನಲಾಗಿದೆ. ಇಂತಹ ದೇವಿಯ ಸುಂದರ ಚೆಲುವಿನ ಮೂರ್ತಿಯನ್ನು ನಾವು ಕಣ್ಣಾರೆ ಕಾಣಬೇಕು ಅಂತಂದರೆ ಬೆಂಗಳೂರಿನ ಕನಕಪುರ ರಸ್ತೆಯ ದೊಡ್ಡ ಕಲ್ಲಸಂದ್ರದಲ್ಲಿರುವಂತಹ ತಾವು ನೋಡ್ತಾ ಇರುವಂಥ ಇಂದ್ರಾಕ್ಷಿ ದುರ್ಗಾ ಸನ್ನಿಧಿಯ ದೇವಾಲಯಕ್ಕೆ ಬರಬೇಕು. ಸ್ನೇಹಿತರೆ, ಇಲ್ಲಿರುವಂತಹ ಇಂದ್ರಾಕ್ಷಿ ದೇವಿ ದ್ವಿಭುಜಧಾರಿಯಾಗಿದ್ದಾಳೆ. ತಾವು ನೋಡ್ತಾ ಇದ್ದೀರಿ, ಗರ್ಭಗುಡಿಯಲ್ಲಿ ನೆಲೆಸಿರುವಂತಹ ತಾಯಿ ಇಂದ್ರಾಕ್ಷಿ ಆಕೆಯ ಬಲಗೈಯಲ್ಲಿ ವರದ ಹಸ್ತೆಯಾಗಿ, ಎಡಗೈಯಲ್ಲಿ ವಜ್ರಧರವನ್ನು ಅಂದರೆ ತ್ರಿಶೂಲವನ್ನು ಹಿಡ್ಕೊಂಡಿದ್ದಾಳೆ. ಇಂದ್ರಾಕ್ಷಿ ಎತ್ತರವಾದಂತಹ ಪಾಣಿಪೀಠದ ಮೇಲೆ ಕುಳಿತಿರೋದನ್ನು ತಾವು ನೋಡಿದಿರಿ. ಬಲಗಾಲನ್ನು ಮೇಲಕ್ಕೆ ಮಡಚ್ಕೊಂಡಿದ್ದಾಳೆ, ಎಡಗಾಲನ್ನು ಕೆಳಗೆ ಇಳಿಬಿಟ್ಟಿರುವಂತಹ ಯೋಗ ಭಂಗಿ ಈ ತಾಯಿಯದ್ದು. ಇಂದ್ರಾಕ್ಷಿ ದೇವಿಯ ಮುಖದಲ್ಲಿ ತಾವು ನೋಡಿದ್ರಿ, ಶಾಂತಿ, ಸೌಮ್ಯತೆ, ಸೌಂದರ್ಯ ಅನ್ನೋದು ಕಂಗೊಳಿಸುತ್ತಾ ಇದೆ. ಸ್ನೇಹಿತರೆ, ಈ ದೇವಾಲಯದ ನಿರ್ಮಾಣಕ್ಕೆ ಒಂದು ಹಿನ್ನೆಲೆ ಇದೆ.
ಮೂಲತಃ ಮಂಗಳೂರಿನವರಾದಂತಹ ಶ್ರೀಮತಿ ರಶ್ಮಿ ಹೆಗ್ಗಡೆಯವರಿಗೆ ಸ್ವಪ್ನದಲ್ಲಿ ಕಂಡಂತೆ ಇಂದ್ರಾಕ್ಷಿ ದೇವಿಯ ಪ್ರೇರಣೆಯ ಮೇರೆಗೆ ಈ ಸ್ಥಳದಲ್ಲಿ ದೇವಾಲಯವನ್ನು ಗುರುಗಳಾದಂಥ ಅನಂತ ಅತ್ರೆ ಇವರ ಮಾರ್ಗದರ್ಶನದ ಅಡಿಯಲ್ಲಿ ಕೇರಳ ಅಥವಾ ಮಂಗಳೂರಿನ ಶೈಲಿಯಲ್ಲಿ 2012ರಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದರು ಅಂತ ಹೇಳಿ ಇಲ್ಲಿನ ಅರ್ಚಕರಾದಂಥ ಪ್ರದೀಪ ಭಟ್ ಅವರು ನಮಗೆ ತಿಳಿಸಿದರು. ಸ್ನೇಹಿತರೆ, ತಮಗೆ ದೇವಾಲಯದ ಸುಂದರವಾದಂಥ ಒಳಾಂಗಣ ಮತ್ತು ಹೊರಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ದೇವಾಲಯ ಚಿಕ್ಕದಾದರೂ ಚೊಕ್ಕ ಅನ್ನೋ ರೀತಿಯಲ್ಲಿದೆ. ಈ ದೇವಾಲಯದ ಸುತ್ತಲೂ ತಾವು ನೋಡಿದ್ರೆ ಹಸಿರು ಗಿಡ ಮರಗಳ ಪುಟ್ಟ ಉದ್ಯಾನವನ. ಈ ಸುಂದರ ತಾಣದಲ್ಲಿ ಎತ್ತರವಾದ ಜಾಗದಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ ಗರ್ಭಗುಡಿಯಲ್ಲಿ ಆಸನಳಾಗಿರುವಂತಹ ತಾಯಿ ಇಂದ್ರಾಕ್ಷಿ. ಹಾಗೇನೆ ಎದುರುಗಡೆ ತಾವು ನೋಡ್ತಾ ಇದ್ದೀರಿ ಹೋಮಕುಂಡದ ಸ್ಥಳ. ಸ್ನೇಹಿತರೆ, ಈ ದೇವಾಲಯದ ಪಕ್ಕದಲ್ಲಿಯೇ ಕನಕಪುರದ ರಸ್ತೆ, ಅಲ್ಲಿ ಸಂಚರಿಸುವಂಥ ದಟ್ಟ ವಾಹನಗಳು, ಮೇಲ್ಗಡೆ ಮೆಟ್ರೋ ರೈಲು ಓಡಾಟ ಇದ್ದರೂ ನೀವು ಇಲ್ಲಿಗೆ ಬಂದಾಗ ಈ ಇಂದ್ರಾಕ್ಷಿ ದೇವಿಯ ಗುಡಿಯೊಳಗೆ ಸಿಗುವಂಥ ಶಾಂತಿ ಸಮಾಧಾನ ನಿಜವಾಗಿಯೂ ಅಸಾಮಾನ್ಯ. ಹಾಗೇನೆ ಆ ದೇವಾಲಯದ ಆ ಹೊರ ಆವರಣದಲ್ಲಿ ಎಷ್ಟು ಸುಂದರವಾದಂತಹ ಉದ್ಯಾನವನ ಮತ್ತು ಹಚ್ಚ ಹಸಿರಿನ ಗಿಡಗಳು ನಮಗೆ ಕಣ್ಣಿಗೆ ಮನಸ್ಸಿಗೆ ತಂಪನ್ನು ನೀಡುವಂಥದ್ದು. ಸ್ನೇಹಿತರೆ, ಮೇಲ್ಗಡೆ ದೇವಾಲಯ ಹೇಗೆ ಕಟ್ಟಿದ್ದಾರೆ ಅನ್ನೋದನ್ನು ನಾನು ಮೊದಲೇ ಹೇಳಿದೆ. ನಮ್ಮ ಸೌತ್ ಕೇಂದ್ರದಲ್ಲಿರೋ ಹಾಗೆ ಎಷ್ಟೇ ಮಳೆ ಬಂದರೂ ಆ ಮೇಲ್ಛಾವಣಿ ನೀರು, ಮೇಲ್ಗಡೆ ನೀರು ಬಿದ್ದರೆ, ಮಳೆ ಬಂದರೆ ಕೆಳಗಡೆ ಜರ್ರನ್ನು ಇಳಿದು ಹೋಗಬೇಕು, ಆ ರೀತಿಯಲ್ಲಿ ಕಟ್ಟಿರುವಂಥದ್ದು. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇದ್ದೀರಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಆ ರೀತಿಯ ಜಾಗಕ್ಕೆ. ಅದು ಎಷ್ಟು ನೋಡಿ, ಚಿಕ್ಕದಾಗಿದ್ದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇಲ್ಲಿ ದಳಿ ಅಂತ ಹೇಳ್ತೇವೆ ನಾವು. ಈ ಸೌತ್ ಕೇಂದ್ರದಲ್ಲಿ ದೇವಾಲಯಗಳಲ್ಲಿ ನೀವು ಯಾವುದಾದ್ರು ದೇವಾಲಯಕ್ಕೆ ಹೋದರೆ ದೇವಸ್ಥಾನದ ಗರ್ಭಗುಡಿಯ ಹೊರಗಡೆಗೆ ಈ ರೀತಿಯ ದಳಿಗಳನ್ನು ಹಾಕಿರುವಂಥದ್ದನ್ನು ನಾವು ನೋಡಬಹುದು. ಆ ರೀತಿ ಇಲ್ಲಿದೆ. ಸ್ನೇಹಿತರೆ, ದೇವಾಲಯದ ಹೊರಗಡೆ ಇರುವಂತಹ ಪುಟ್ಟ ಉದ್ಯಾನವನ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಯಾವತ್ತೂ ಅಷ್ಟೇ, ಯಾವುದಾದ್ರೂ ನಾವು ಒಂದು ದೇವಾಲಯಕ್ಕೆ ಹೋದಾಗ ನಮಗೆ ಹೊರಾಂಗಣದಲ್ಲಿಯೇ ಮನಸ್ಸಿಗೆ ಶಾಂತಿ ಕೊಡುವಂಥ, ಕಣ್ಣಿಗೆ ತಂಪನ್ನು ನೀಡುವಂಥ ಹಚ್ಚ ಹಸಿರಾದಂಥ ಗಿಡಗಳಿದ್ದರೆ ಮನಸ್ಸು ಆಹ್ಲಾದಕರ ಅನಿಸುತ್ತೆ ಸ್ನೇಹಿತರೆ.
ನೀವು ಅದನ್ನು ಹೊರಗಡೆ ಎಲ್ಲ ತೋರಿಸ್ತಾ ಇದ್ದೇನೆ, ತುಳಸಿ ಕಟ್ಟೆ, ಹಾಗೇನೆ ಕೂತ್ಕೊಳ್ಳೋದಕ್ಕೆ ಬೆಂಚುಗಳು, ಎತ್ತರವಾದಂಥ ಮೆಟ್ಲುಗಳನ್ನು ಹತ್ತುತ್ತಾ ಹತ್ತುತ್ತಾ ಹೋದರೆ ದೇವಾಲಯದ ಗರ್ಭಗುಡಿ ಅಲ್ಲಿಂದನೇ ಕಾಣಿಸುತ್ತೆ, ತಾಯಿಯ ದರ್ಶನವಾಗತ್ತೆ. ಈ ದೇವಾಲಯದ ತಾಣ ಇದೆಯಲ್ಲ, ಪವಿತ್ರ ಸನ್ನಿಧಿಯಾಗಿದೆ ಸ್ನೇಹಿತರೆ. ಅಲ್ಲದೇ ಈ ತಾಯಿಯ ಆ ಮುಖದ ಕಾಂತಿಯೂ ಅಷ್ಟೇ, ಎಂತಹವರ ಆಸ್ತಿಕರಾಗಲಿ ನಾಸ್ತಿಕರಾಗಲಿ ಅದನ್ನು ನೋಡ್ತಾ ಇದ್ದರೆ, ತಾಯಿಯ ವಿಗ್ರಹವನ್ನು ನೋಡ್ತಾ ಇದ್ದರೆ ಮನಸ್ಸಿಗೆ ಆನಂದವನ್ನು ಮತ್ತು ಮನಃಶಾಂತಿಯನ್ನು ನೀಡುವಂಥದ್ದು ಇಲ್ಲಿಯ ವಿಶೇಷ. ಗರ್ಭಗುಡಿಯ ಮುಂದುಗಡೆ ಅರ್ಚಕರು ಇದ್ದಾರೆ. ದೇವಾಲಯದ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಅವರು ನಮಗೆ ತಿಳಿಸ್ತಾ ಇದ್ದಾರೆ. ಸ್ನೇಹಿತರೆ, ಇಲ್ಲಿ 2 ಹೊತ್ತು ಇಂದ್ರಾಕ್ಷಿ ದೇವಿಯ ವಿಗ್ರಹದ ಕೆಳಗೆ ನಿಮಗೆ ತೋರಿಸ್ತೇನೆ ನಾನು, ಸ್ಥಾಪನಾ ಮೂರ್ತಿ ಅಂತ, ಅಂದರೆ ಉತ್ಸವ ಮೂರ್ತಿ. ಅದಕ್ಕೆ ಪ್ರತಿದಿನ ಅಭಿಷೇಕ ಪೂಜೆ ನಡೆಯುತ್ತೆ. ವಿಗ್ರಹದ ರೂಪದಲ್ಲಿರುವಂಥ ಇಂದ್ರಾಕ್ಷಿ ದೇವಿಗೆ ಮಂಗಳವಾರ ಮತ್ತು ಶುಕ್ರವಾರ ಅಭಿಷೇಕ ಹಾಗೂ ವಿಶೇಷವಾದಂಥ ಅಲಂಕಾರವನ್ನು ಮಾಡಲಾಗತ್ತೆ. ಸ್ನೇಹಿತರೆ, ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ದೇವಿಗೆ ವಿಶೇಷ ಪೂಜೆಯೊಂದಿಗೆ ಪಂಚಾಮೃತ ಅಭಿಷೇಕ, ಸೇವಾ ಕೈಂಕರ್ಯ ಅನ್ನೋದು ಶ್ರದ್ಧಾ ಭಕ್ತಿಯಿಂದ ಇಲ್ಲಿ ನಡೆಸಲಾಗತ್ತೆ. ಸ್ನೇಹಿತರೆ, ಇಲ್ಲಿನ ವಿಶೇಷ ಅಂತಂದರೆ ಪ್ರತಿ ಅಮಾವಾಸ್ಯೆಯ ನಂತರ ಬರುವಂಥದ್ದು ಭಾನುವಾರ ಇದೆಯಲ್ಲ, ಅವತ್ತು ಗುರುಗಳಾದಂಥ ಅನಂತ ಅತ್ರೆ ಅವರಿಂದ ಉಪದೇಶ ಪಡೆದಂತಹವರು ಭಕ್ತರುಗಳು ಇಂದ್ರಾಕ್ಷಿ ಸ್ತೋತ್ರದ ಪಠಣೆಯನ್ನು ಮಾಡ್ತಾರೆ. ಒಬ್ಬೊಬ್ಬರು 7 ಸಲದಂತೆ ಇಂದ್ರಾಕ್ಷಿ ಸ್ತೋತ್ರವನ್ನು ಸಾಮೂಹಿಕವಾಗಿ ಪಠಣೆ ಮಾಡುವಂತಹ ವಿಶೇಷವಾದಂತಹ ಪರಂಪರೆ ಇಲ್ಲಿ ಇದೆ. ಸ್ನೇಹಿತರೆ, ತಾವು ನೋಡ್ತಾ ಇದ್ದೀರಿ, ಕಲ್ಲಿನ ಕಂಬಗಳು, ಆ ಮೇಲ್ಛಾವಣಿ, ಆ ಗರ್ಭಗುಡಿಯ ಮುಂದ್ಗಡೆ ಇರುವಂತಹ ಗೋಡೆಗಳಲ್ಲಿರುವಂತಹ ಕೆತ್ತನೆ ಸರಳವಾಗಿದ್ದರೂ ಸುಂದರ ಅನಿಸುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ್ನಲ್ಲ, ಹೊರಗಡೆ ಗಜಿಬಿಜಿ ಇರ್ಬೋದು, ದೇವಾಲಯದ ಒಳಗಡೆ ಬಂದಾಗ ಇಲ್ಲಿ ಸಿಗುವಂಥ ಮನಃಶಾಂತಿಯೇ ಬೇರೆ. ಸ್ನೇಹಿತರೆ, ನವರಾತ್ರಿಯ 9 ದಿನಗಳ ಕಾಲ ಇಲ್ಲಿ ಭಕ್ತಾದಿಗಳು ಮಾಡಿಸುವಂಥ ಸೇವೆಯಿಂದ ಇಂದ್ರಾಕ್ಷಿ ದೇವಿಗೆ ನಾನಾ ರೀತಿಯ ಪೂಜೆ ಅಲಂಕಾರಗಳು ನಡೆಯುತ್ತೆ. ಅಲ್ಲದೆ ಭಕ್ತರು ಪ್ರಸಾದ ಸೇವೆಯನ್ನು ಸಹ ಇಲ್ಲಿ ಮಾಡಿಸುವಂಥದ್ದು ಬಹಳ ವಿಶೇಷ ಅನಿಸುತ್ತೆ.
ವರ್ಷದಲ್ಲಿ ನಡೆಯುವಂಥ ವಾರ್ಷಿಕೋತ್ಸವ ದೇವಸ್ಥಾನದ್ದು ಸಾಮಾನ್ಯವಾಗಿ ಮಾಘ ಮಾಸ ಶುದ್ಧ ದಶಮಿಯಂದು ದೇವಾಲಯದಲ್ಲಿ ಕಲಾವೃದ್ಧಿ ಹೋಮ ಮತ್ತು ಶ್ರದ್ಧಾಪೂರ್ವಕವಾಗಿ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೆಯುತ್ತೆ. ಆಗ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕನ್ನು ಬಹಳ ಯಶಸ್ವಿಗೊಳಿಸ್ತಾರೆ. ಸ್ನೇಹಿತರೆ, ನಿಮಗೆ ಮೇಲ್ಛಾವಣಿಯ ದೃಶ್ಯವನ್ನು ತೋರಿಸ್ತಾ ಇದ್ದೇನೆ. ಗರ್ಭಗುಡಿ, ಅದರ ಮೇಲ್ಗಡೆ ಮತ್ತೊಂದು ರೀತಿಯ, ಅಂದರೆ ಸೌತ್ ಕೇಂದ್ರದಲ್ಲಿ ನಾವು ನೋಡ್ತೇವಲ್ಲ ಆ ರೀತಿಯ ಮೇಲ್ಛಾವಣಿ. ಹಾಗಾಗಿ ನೀವು ಇಲ್ಲಿ ದೇವಾಲಯದ ಒಳಗೆ ಬಂದಾಗ ತಂಪು ಇರುವಂಥದ್ದನ್ನು ನಾವು ನೋಡ್ತೇವೆ. ಹಾಗೆ ಕಲ್ಲಿನ ಕಂಬಗಳು ನೋಡಿ ಎಷ್ಟು ಸುಂದರವಾಗಿ ಸರಳವಾಗಿದೆ. ಯಾವತ್ತೂ ಅಷ್ಟೇ ನಮ್ಮ ಮನಸ್ಸು ಶಾಂತಿಯನ್ನು ನೀಡುವಂಥದ್ದು ಇವೆಲ್ಲ ಪರಿಕರಗಳು. ಸ್ನೇಹಿತರೆ, ಈ ದೇವಾಲಯದಲ್ಲಿ ವಿಶೇಷವಾಗಿ ಸಪ್ತಶತಿ ಪಾರಾಯಣ, ಲಲಿತಾ ಸಹಸ್ರನಾಮ, ತ್ರಿಶತಿ ಸೇವೆ, ಹಾಗೆಯೇ ಭಕ್ತರುಗಳ ಇಷ್ಟದಂತೆ ಮಾಡಿಸುವಂತಹ ಸಂಧಿ, ಶಾಂತಿ ಹೋಮ, ಆಶ್ಲೇಷ ಬಲಿ ಇತ್ಯಾದಿ ಹೋಮಗಳನ್ನು ಶ್ರದ್ಧಾಪೂರ್ವಕವಾಗಿ ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಸ್ನೇಹಿತರೆ, ನಾವು ಹೋದಾಗ ಅರ್ಚಕರು ತಾಯಿಗೆ ಮಂಗಳಾರತಿಯನ್ನು ಮಾಡ್ತಾ ಇದ್ದಾರೆ. ಮನಸ್ಸು ಆ ತಾಯಿ ಎದುರುಗಡೆ ನಿಂತಾಗ ಆನಂದದಿಂದ ಸದಾನಂದ, ಚಿತ್ ಆನಂದ ಅಂತಲ್ಲ, ಚಿದಾನಂದ ಮನಸ್ಸು ನಮ್ಮ ಮನಸ್ಸಿಗೆ ಬರುತ್ತೆ ಅನ್ನೋದಕ್ಕೆ ನಾವು ಇಲ್ಲಿಗೆ ಬಂದಾಗಲ ನಮಗೆ ಆಗಿರುವಂಥ ಅನುಭವ. ಕೆಳಗಡೆ ತಾವು ನೋಡ್ತಾ ಇದ್ದೀರಿ, ಅದೇ ಉತ್ಸವ ಮೂರ್ತಿ, ಅದರ ಕೆಳಗೆ ಪುಟ್ಟ ಗಣಪತಿ. ತಾಯಿ ಇದ್ದಲ್ಲಿ ಗಣಪತಿ ಇರಲೇಬೇಕಲ್ಲ, ಇದ್ದಾನೆ ನೋಡಿ. ಆ ದೇವಾಲಯದ ಹೊರಗಡೆಯ, ಅಂದರೆ ಹೊರಗಡೆಯಿಂದ ತೋರಿಸ್ತಾ ಇದ್ದೇನೆ ದೃಶ್ಯವನ್ನು. ಇಂದ್ರಾಕ್ಷಿ ಸ್ತೋತ್ರದಲ್ಲೇ ಹೇಳಿದ್ದಾರೆ, ಆಯುರ್ ಆರೋಗ್ಯ, ಐಶ್ವರ್ಯ, ಅಪಮೃತ್ಯುವಿನಿಂದ ಪಾರಾಗೋದು, ಭಯಾನಕ ಜ್ವರಗಳಿಂದ ಪಾರು, ಹಾಗೆಯೇ ಕಳ್ಳ ಕಾಕರಗಳಿಂದ ತಾಯಿ ರಕ್ಷಣೆ ಮಾಡ್ತಾಳೆ. ಈ ಎಲ್ಲ ಫಲವು ಇಂದ್ರಾಕ್ಷಿ ಸ್ತೋತ್ರದಿಂದ, ಇಂದ್ರಾಕ್ಷಿಯ ದರ್ಶನದಿಂದ ಲಭಿಸುತ್ತೆ ಅನ್ನುವಂಥದ್ದು ವಿಶೇಷವಾದಂಥ ವಿಚಾರ. ಸ್ನೇಹಿತರೆ, ಈ ಇಂದ್ರಾಕ್ಷಿ ದೇವಾಲಯಕ್ಕೆ ನೀವೇನಾದರೂ ಬರಬೇಕು ಅಂತಂದರೆ ಕನಕಪುರದ ರಸ್ತೆ ಮಾರ್ಗವಾಗಿ ದೊಡ್ಡ ಕಲ್ಲಸಂದ್ರದಲ್ಲಿರುವಂಥ ಮೆಟ್ರೋ ಸ್ಟೇಷನ್ನಲ್ಲಿ ನೀವೇನಾದರೂ ಇಳಿದ್ರೆ ಪಕ್ಕದಲ್ಲಿಯೇ ಈ ದೇವಾಲಯ ನಮಗೆ ಕಾಣಿಸುತ್ತೆ. ಅಪರೂಪದಲ್ಲಿ ಅಪರೂಪ ಅನಿಸುವಂತಹ ಇಂದ್ರಾಕ್ಷಿ ದೇವಾಲಯದ ದರ್ಶನ ಇದೆಯಲ್ಲ, ಅದನ್ನು ನೋಡೋದೇ ಮಹಾಭಾಗ್ಯ ಸ್ನೇಹಿತರೆ. ಯಾಕೆಂದರೆ ನಾವು ದೇವಿಯ ಅನೇಕ ರೂಪದ ದೇವಸ್ಥಾನಗಳನ್ನು ನೋಡ್ತೇವೆ, ಆದರೆ ಇಂದ್ರಾಕ್ಷಿ ಅನ್ನುವಂತಹ ದೇವಸ್ಥಾನ, ಅದರಲ್ಲೂ ರೋಗ ರುಜಿನಗಳಿಂದ ನಮ್ಮನ್ನು ಪಾರು ಮಾಡುವಂಥದ್ದು, ಜ್ವರ ತಾಪಾದಿಗಳಿಂದ ನಮ್ಮನ್ನು ರಕ್ಷಣೆ ಮಾಡುವಂಥದ್ದು ಈ ತಾಯಿ ಇಂದ್ರಾಕ್ಷಿ. ಸ್ನೇಹಿತರೆ, ಈ ದೇವಾಲಯದಲ್ಲಿರುವಂಥ ಸೇವೆಗಳ ಬಗ್ಗೆ, ವಿಶೇಷತೆಯ ಬಗ್ಗೆ ಇಲ್ಲಿನ ಅರ್ಚಕರಾದಂತಹ ಶ್ರೀ ಪ್ರದೀಪ್ ಭಟ್ ಅವರ ಮೊಬೈಲ್ ನಂಬರ್ ಹೇಳ್ತಾ ಇದ್ದೀನಿ. 98 ಸಾರಿ 94 81 048 249 ಸಂಪರ್ಕಿಸಬಹುದು. ಧನ್ಯವಾದಗಳು.